ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ 41ನೇ ದಿನದ ಚಾತುರ್ಮಾಸ ವ್ರತಾಚರಣೆಯಲ್ಲಿ ಮೌನ ವ್ರತದಲ್ಲಿದ್ದ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರಿಗೆ ಹೊನ್ನಾವರ ತಾಲೂಕಿನ ಇಡಗುಂಜಿ ಗ್ರಾಪಂ ಕೂಟದಿಂದ ಗುರುಸೇವೆ ಸಲ್ಲಿಸಲಾಯಿತು.
ಕುಮಟಾ ತಾಲೂಕಿನ ಕೋನಳ್ಳಿಯ ಶ್ರೀ ವನದುರ್ಗಾ ದೇವಾಲಯದಲ್ಲಿ ಕಳೆದ 41 ದಿನಗಳಿಂದ ಚಾತುರ್ಮಾಸ್ಯ ವ್ರತಾಚರಣೆಯಲ್ಲಿ ನಿರತರಾದ ಧರ್ಮಸ್ಥಳ ಕನ್ಯಾಡಿಯ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ ಪೀಠಾಧೀಶರಾದ ಮಹಾಮಂಡಲೇಶ್ವರ 1008 ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು ಮಂಗಳವಾರ ಮೌನವ್ರತವನ್ನು ಆಚರಿಸಿದರು. ಈ ಪುಣ್ಯ ಗಳಿಗೆಯಲ್ಲಿ ಹೊನ್ನಾವರ ತಾಲೂಕಿನ ಇಡಗುಂಜಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಮಸ್ತ ನಾಮಧಾರಿ ಸಮಾಜ ಬಾಂಧವರು ಹಾಗೂ ಶ್ರೀರಾಮ ಭಜನಾ ಮಂಡಳಿ ಮಾಳ್ಕೋಡ್ ಇವರು ಗುರುಪಾದುಕಾ ಪೂಜೆ ಸಲ್ಲಿಸಿದರು. ವೆಂಕಟೇಶ್ ನಾಯ್ಕ್, ಎಸ್ಎಂ ಎಂಟರ್ಪ್ರೈಸಸ್ ಗೊರಟೆ, ಭಟ್ಕಳ ಇವರು ವಿಶೇಷ ಸೇವೆ ಸಲ್ಲಿಸಿದರು. ಬಾಲಚಂದ್ರ ಮಹಾದೇವ ನಾಯ್ಕ್ ಮಾಳ್ಕೋಡ್, ಜನಾರ್ದನ ವಾಮನ ನಾಯ್ಕ್ ಮಠದಕೇರಿ ಕರ್ಕಿ, ಪುಂಡಲೀಕ ಮಹಾದೇವ ನಾಯ್ಕ್ ಮಾಳ್ಕೋಡ್, ನವೀನ್ ನಾಯ್ಕ್ ಪಿಎಸ್ಐ ದಂಪತಿ ವೈಯಕ್ತಿಕ ಗುರುಪಾದುಕಾ ಪೂಜೆ ಸಲ್ಲಿಸಿದರು. ಕುಮಟಾ ತಾಲೂಕು ಪಂಚಾಯತ್ ನಿಕಟಪೂರ್ವ ಸದಸ್ಯ ಮಹೇಶ್ ಶೆಟ್ಟಿ ಸೇರಿದಂತೆ ಅವರ ಗೆಳೆಯರು ಕೂಡ ಆಗಮಿಸಿ ಶ್ರೀಗಳ ದರ್ಶನ ಪಡೆದು ಫಲಮಂತ್ರಾಕ್ಷತೆ ಪಡೆದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ನಾಗೇಶ್ ಗೌಡ, ಬಿಜೆಪಿ ಮುಖಂಡ ಶಂಕರಗೌಡ ಹೆಗ್ರೆ, ಕೆಎಸ್ಆರ್ಟಿಸಿ ನಿವೃತ್ತ ನೌಕರ ರಮೇಶ್ ಗೌಡ ಇದ್ದರು. ಅನು ನಾಯ್ಕ್ ಪಿಎಸ್ಐ, ಕರಾವಳಿ ಕಾವಲು ಪಡೆ ಪೊಲೀಸ್ ಇಲಾಖೆ, ಸಾವಿತ್ರಿ ಆನಂದ ನಾಯ್ಕ್ ಕ್ರೈಂ ಬ್ರಾಂಚ್ ಕುಮಟಾ, ಭವಾನಿ ಶಂಕರ್ ಹೊನ್ನಾವರ ಛಾಯಾಚಿತ್ರಗ್ರಾಹಕ ಮಾರುತಿ ದಾಸ್ ಮತ್ತು ಕುಟುಂಬದವರು, ಚಂದಾವರ ಸೀಮೆಯ ಹನುಮಂತ ದೇವರದಾಸರು, ಪಾಂಡುರಂಗ ನಾಯ್ಕ್, ಭಗವಾನ್ ನಿತ್ಯಾನಂದ ಶಕ್ತಿಪೀಠ ಯೋಗ ಟ್ರಸ್ಟ್ ರಿಜಿಸ್ಟರ್ಡ್ ಅವರು ಆಗಮಿಸಿದರು. ಕೃಷ್ಣ ಶಿವಪ್ಪ ನಾಯ್ಕ್ ಕೂಜಳ್ಳಿ, ರವೀಂದ್ರುಡು ರಾಜ್ ಗ್ರಾನೈಟ್ ಕುಮಟಾ, ಮಾನಸ ರಮೇಶ್ ನಾಯ್ಕ್ ಕೆಳಗಿನ ಮನೆ ಕೋನಳ್ಳಿ, ಬಿ ಕೃಷ್ಣಪ್ಪ ಗುಡಿಗಾರ್ ಶ್ರೀರಾಮ ಕ್ಷೇತ್ರ ಧರ್ಮಸ್ಥಳ, ಮುಕುಂದ ಗಣಪತಿ ನಾಯ್ಕ್ ಹಾಗೂ ಕುಟುಂಬದವರು ಹಾಗೂ ನಾಮಧಾರಿ ಸಮಾಜ ಬಾಂಧವರು, ಕಲಬಾಗ ಪಂಚಾಯಿತಿ ಗ್ರಾಮಸ್ಥರು ಗುರುಸೇವೆ ಸಲ್ಲಿಸಿದರು. ಬಳಿಕ ಗುರುಗಳು ಭಕ್ತರಿಗೆ ಮಂತ್ರಾಕ್ಷತೆ ವಿತರಿಸಿ ಹರಸಿದರು. ಯಶವಂತ ನಾಯ್ಕರು ಕಳೆದ 41 ದಿನಗಳಿಂದ ಕಾರ್ಯಕ್ರಮದ ನಿರ್ವಹಣೆಯನ್ನು ಬಹಳ ಅಚ್ಚುಕಟ್ಟಾಗಿ ನಡೆಸಿಕೊಡುವ ಮೂಲಕ ಗುರುಗಳ ಕೃಪಾಶೀರ್ವಾದಕ್ಕೆ ಪಾತ್ರರಾದರು. ಮಧ್ಯಾಹ್ನ ನಡೆದ ಪ್ರಸಾದ ಭೋಜನದಲ್ಲಿ 1000ಕ್ಕೂ ಅಧಿಕ ಭಕ್ತರು ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿ ಧನ್ಯತೆ ಮೆರೆದರು. ಈ ಸಂದರ್ಭದಲ್ಲಿ ಚಾತುರ್ಮಾಸ್ಯ ವ್ರತಾಚರಣೆಯ ಸಮಿತಿಯ ಅಧ್ಯಕ್ಷ ಎಚ್ಆರ್ ನಾಯ್ಕ್, ನಾಮಧಾರಿ ಸಂಘದ ಅಧ್ಯಕ್ಷ ಮಂಜುನಾಥ್ ಆರ್ ನಾಯ್ಕ್, ಪ್ರಮುಖರಾದ ಸೂರಜ್ ನಾಯ್ಕ್ ಸೋನಿ, ರತ್ನಾಕರ್ ನಾಯ್ಕ್, ಟಿಟಿ ನಾಯ್ಕ್, ರಾಘವೇಂದ್ರ ನಾಯ್ಕ್, ವಿಶ್ವನಾಥ್ ನಾಯ್ಕ್, ಪ್ರಶಾಂತ್ ನಾಯ್ಕ್ ಇತರರು ಇದ್ದರು. ಇನ್ನು ನಾಳೆ ಆಗಸ್ಟ್ 20ರಂದು ನಡೆಯಲಿರುವ ಗುರುಗಳ ಸೀಮೋಲ್ಲಂಘನ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದ ಚಾತುರ್ಮಾಸ್ಯ ವ್ರತಾಚರಣೆ ಸಮಿತಿಯ ಅಧ್ಯಕ್ಷ ಎಚ್ಆರ್ ನಾಯ್ಕ್ ಕೋನಳ್ಳಿಯವರು, ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರು ಜುಲೈ 10ರಿಂದ ಆಗಸ್ಟ್ 20ರವರೆಗೆ ಚಾತುರ್ಮಾಸ್ಯ ವ್ರತಾಚರಣೆಗೆ ಕುಳಿತಿದ್ದಾರೆ. ಈಗಾಗಲೇ 41 ದಿನಗಳ ವ್ರತಾಚರಣೆ ಕಳೆದಿದ್ದು, ಆಗಸ್ಟ್ 20ರಂದು ಚಾತುರ್ಮಾಸ್ಯ ವ್ರತಾಚರಣೆ ಪೂರ್ಣಗೊಳ್ಳಲಿದೆ. ಅಂದು ಬುಧವಾರ ಬೆಳಿಗ್ಗೆ 9 ಗಂಟೆಗೆ ಬೈಕ್ ರ್ಯಾಲಿ ಮತ್ತು ಮೆರವಣಿಗೆಯಲ್ಲಿ ಶ್ರೀಗಳು ಕೋನಳ್ಳಿಯಿಂದ ದಿವ್ಗಿ ಗ್ರಾಮಕ್ಕೆ ತೆರಳಿ ಅಲ್ಲಿನ ಅಘನಾಶಿನಿ ನದಿಯಲ್ಲಿ ಪೂಜೆ ಸಲ್ಲಿಸಿ ಶ್ರೀ ರಮಾನಂದ ಸ್ವಾಮಿಗಳ ಮಠದಲ್ಲಿ ಶ್ರೀ ಹನುಮಂತನಿಗೆ ಪೂಜೆ ಸಲ್ಲಿಸಿ ವಾಪಸ್ ಕೋನಳ್ಳಿಗೆ ಆಗಮಿಸಿ ಧರ್ಮಸಭೆ ನಡೆಸಲಿದ್ದಾರೆ. ಇಷ್ಟು ದಿನಗಳವರೆಗೆ ನಾಮಧಾರಿ ಸಮಾಜ ಸೇರಿದಂತೆ ಎಲ್ಲ ಸಮಾಜಗಳ ಬಾಂಧವರು ಕೋನಳ್ಳಿಗೆ ಬಂದು ಶ್ರೀಗಳ ದರ್ಶನ ಪಡೆದು ಗುರುಸೇವೆಗೈದು ತಮ್ಮ ಗುರುಭಕ್ತಿ ಸಲ್ಲಿಸಿದ್ದಾರೆ. ಅದರಂತೆ ಗುರುಗಳ ಸೀಮೋಲ್ಲಂಘನೆ ಕಾರ್ಯಕ್ರಮದಲ್ಲೂ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು. Canara Plus News, Kumta.